ಮುಂಡಗೋಡ ಪಟ್ಟಣ ಸ ಪಟ್ಟಣದಲ್ಲಿ ಇವತ್ತು ನಮ್ಮ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಈಗ ಪ್ರಕ್ರಿಯೆ ಎಲ್ಲ ಪೂರ್ಣ ಆಗಿದೆ. ಈ ಸಂದರ್ಭದಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರುವಂತಹ ದುಸ್ಥಿತಿ ಇದನ್ನು ನಮ್ಮ ವಿಶೇಷವಾಗಿ ಯಲ್ಲಾಪುರ ಮುಂಡಗೋಡ್ ನಮ್ಮ ಬನವಾಸಿ ಕ್ಷೇತ್ರಕ್ಕೆ ಬಂದಿರುವಂತಹ ಕಾಂಗ್ರೆಸ್ ಪಕ್ಷದ ದುಸ್ಥಿತಿಗೆ ನನಗೇನು ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಬಿ ಜೆ ಪಿಯ ಒಬ್ಬ ಸದಸ್ಯರನ್ನ ತೆಗೆದುಕೊಂಡು ಕಾಂಗ್ರೆಸ್ದವರು ಎಲ್ಲರೂ ಸಹ ಬೆಂಬಲಿಸಿ ಬಿ ಜೆ ಪಿ ಸಿಂಬಲ್ನಿಂದ ಗೆದ್ದಂಥವ್ರನ್ನ ಇವತ್ತು ಕಾಂಗ್ರೆಸ್ಸಿನ ಸದಸ್ಯರು ಬೆಂಬಲಿಸಿ ಅಧ್ಯಕ್ಷರನ್ನು ಮಾಡಿದ್ದಾರೆ. ಹಾಗಾಗಿ ಟೆಕ್ನಿಕಲಿ ಅವರು ಬಿ ಜೆ ಪಿಯಲ್ಲೇ ಇದ್ದಾರೆ ಅಧ್ಯಕ್ಷರಾದಂಥವರು. ಇದು ಪ್ರಜಾಪ್ರಭುತ್ವದ ನಮ್ಮ ವಿಕೇಂದ್ರೀಕರಣ ವ್ಯವಸ್ಥೆಗೆ ಇದು ಸರಿಯಾದಂತಹ ಪದ್ಧತಿ ಅಲ್ಲ, ಕಾರ್ಯ ಅಲ್ಲ. ಯಾರು ಯಾವ ಪಕ್ಷದಲ್ಲಿದ್ದಾರೋ ಸಹಜವಾಗಿ ಅವರು ಆ ಪಕ್ಷದಲ್ಲಿ ಆರಿಸ್ಬೇಕು. ಮತ್ತೆ ಇದು ಪಕ್ಷಾಂತರ ನಿಷೇಧ ಕಾಯ್ದೆಯ ಅಡಿಯಲ್ಲಿಯೂ ಸಹ ಇದು ಅನ್ವಯ ಆಗತ್ತೆ. ಯಾಕಂದ್ರೆ ನಮ್ಮ ಸಿಂಬಲ್ನಲ್ಲಿ ಗೆದ್ದಂಥವ್ರು ಬೇರೆ ಕಡೆಗೆ ಬೆಂಬಲಿಸಿ ಅವರು ಆ ಪಕ್ಷದ ಬೆಂಬಲಿತ ಅಧ್ಯಕ್ಷ ಸ್ಥಾನಕ್ಕೆ ಬಂದರೆ ಅದು ಪಕ್ಷಾಂತರ ನಿಷೇಧ ಕಾಯ್ದೆ ಅಡಿಯಲ್ಲಿಯೂ ಸಹ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಇದಕ್ಕೆ ಅಗತ್ಯ ಕ್ರಮವನ್ನು ನಾವು ತೆಗೆದುಕೊಳ್ತೇವೆ. ಮತ್ತೆ ಇವತ್ತಿನ ಒಂದು ಚುನಾವಣೆಯ ಸಂದರ್ಭದಲ್ಲಿ ನಾನು ಏನು ಹೇಳಬೇಕೋ ಗೊತ್ತಿಲ್ಲ, ಅಧಿಕೃತವಾಗಿ ಬಿ ಜೆ ಪಿಯ ಸಿಂಬಲ್ನಿಂದ ಗೆದ್ದಂಥ ಶಾಸಕರು ಒಬ್ಬರು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರು ಒಳಗೂ ಇದ್ದು ಎಲ್ಲ ಸದಸ್ಯರ ಮೂಲಕನೂ ಮತ ಹಾಕಿಸುವಂತ ಒಂದು ಪ್ರಯತ್ನವನ್ನ ಹಿಂದಿನ ಲೋಕಸಭೆ ಚುನಾವಣೆಯಲ್ಲಿ ಏನ್ ಮಾಡಿದ್ರು ಅದೇ ಪ್ರಯತ್ನವನ್ನ ಈಗ ಮತ್ತೆ ಮಾಡಿರುವಂತದ್ದಿದೆ. ಹಾಗಾಗಿ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಆಯ್ಕೆಯಾದಂತಹ ಜನಪ್ರತಿನಿಧಿಗಳು ಯಾವ ಪಕ್ಷದಿಂದ ಆಯ್ಕೆ ಆಗಿದ್ದಾರೋ ಅವರು ಈ ರೀತಿ ನಡ್ಕೊಂಡಾಗ ಜನರೇ ಮುಂದಿನ ದಿನಗಳಲ್ಲಿ ತೀರ್ಮಾನ ಕೊಡಬೇಕಾಗತ್ತೆ. ಪ್ರಜಾಪ್ರಭುತ್ವವನ್ನ ಇಷ್ಟು ಹಗುರವಾಗಿ ನೋಡುವಂತಹ, ಬೇಜವಾಬ್ದಾರಿತನದಿಂದ ನೋಡುವಂತಹ ಒಂದು ಸ್ಥಿತಿ ಬರಬಾರದು. ಹಾಗಾಗಿ ಮುಂಡಗೋಡು ಈ ನಮ್ಮ ಯಲ್ಲಾಪುರ ಬನವಾಸಿ ಭಾಗದಲ್ಲಿ ಸ್ವತಃ ಬಿಜೆಪಿಯಿಂದ ಆಯ್ಕೆಯಾದಂಥ ಶಾಸಕರ ಈ ವರ್ತನೆ ಮತ್ತು ಬಿಜೆಪಿಯಿಂದ ಆಯ್ಕೆಯಾದಂತಹ ಅಧ್ಯಕ್ಷರಾದಂಥ ಸದಸ್ಯೆಯ ವರ್ತನೆ ಮುಂದಿನ ದಿನಗಳಲ್ಲಿ ಜನರೇ ಇದಕ್ಕೆ ತೀರ್ಮಾನ ಮಾಡ್ತಾರೆ. ಮತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾನೂನಿನ ಅನ್ವಯ ನಾವು ಏನು ಪ್ರಕ್ರಿಯೆಗಳನ್ನು ಮಾಡಬೇಕು ಅದನ್ನು ಮಾಡ್ತೇವೆ. ಮುಗಿತಲ್ಲ?
Audio Jungle.